ಪ್ರಶಸ್ತಿನ ಪಡೆದಿದ್ದು ಯಾರು? ಬಾನು ಮುಷ್ತಾಕ್ ಅಲ್ಲ, ದೀಪಾ ಬಸ್ತಿ. ದೀಪಾ ಬಸ್ತಿ ಅನ್ನೋ ಒಂದು ಹಿಂದೂ ಹೆಣ್ಣು ಮಗು ಕನ್ನಡದಲ್ಲಿ ಬಾನು ಮುಷ್ತಾಕ್ ಬರೆದಿರೋ ಕೃತಿಯನ್ನ ಇಂಗ್ಲಿಷಿಗೆ ತರ್ಜುಮೆ ಮಾಡ್ತಾಳೆ. ಅದಕ್ಕೆ ಬೂಕರ್ ಪ್ರಶಸ್ತಿ ಬರ್ತದೆ. ಬೂಕರ್ ಪ್ರಶಸ್ತಿ ಯಾಕಾಗಿದೆ ಅಂತಂದ್ರೆ, ಯಾರ್ಯಾರು ಸ್ಥಳೀಯ ಭಾಷೆಗಳು ಕನ್ನಡ, ತೆಲುಗು, ಮಲಯಾಳಿ, ಹಿಂದಿ, ಬಂಗಾಳಿ, ಉರ್ದು, ಯಾವುದೇ ಆಗಲಿ, ಪ್ರಪಂಚದ ಎಲ್ಲ ಭಾಷೆಗಳನ್ನು ಇಂಗ್ಲಿಷರಿಗೆ ತಲುಪಿಸುವ ಪ್ರಯತ್ನವಾಗಿ ಅತ್ಯುತ್ತಮವಾಗಿ ಇಂಗ್ಲಿಷ್ನಲ್ಲಿ ಯಾವ ಭಾಷೆಯ ಕೃತಿಯನ್ನು ತರ್ಜುಮೆ ಮಾಡ್ತೀರೋ ಅವರಿಗೆ ಕೊಡುವಂಥದ್ದು ಇಂಗ್ಲಿಷರಿಂದ ಬೂಕರ್ ಪ್ರಶಸ್ತಿ. ಅದನ್ನು ಕೊಟ್ಟರು ಅವರು ದೀಪಾ ಬಸ್ತಿ ಅವರಿಗೆ. ಆದರೆ ದೀಪಾ ಬಸ್ತಿ ಅವರು ಅತ್ಯಂತ ಉತ್ತಮವಾಗಿ ತರ್ಜುಮೆ ಮಾಡಿರೋ ಇಂಗ್ಲಿಷ್ ಕೃತಿ ಆದ್ರಿಂದ ಅವರಿಗೆ ಪ್ರಶಸ್ತಿ ಕೊಡುವಾಗ ಅದರೊಂದಿಗೆ ನಿಜವಾದ ಒರಿಜಿನಲ್ ಸಾಹಿತ್ಯ ಬರೆದಿದ್ಯಾರು ಅವರನ್ನು ಗೌರವಿಸುವಂಥ ಒಂದು ಪದ್ಧತಿ ಇದೆ. ಆದ್ರಿಂದ ಆ ಪದ್ಧತಿಯಂತೆ ಬಾನು ಮುಷ್ತಾಕ್ ಅವರನ್ನು ಕರೆದ್ರು, ಅವ್ರಿಗೂ ಒಂದು ಬಹುಮಾನ ಕೊಟ್ಟರು. ನಡೆದಿದ್ದು ಇದೆ. ಇಂಗ್ಲಿಷಲ್ಲಿ ಅತ್ಯುತ್ತಮವಾಗಿ ಅನುವಾದ ಯಾರು ಮಾಡಿದ್ರೋ ಅವರಿಗೆ ಬೂಕರ್ ಪ್ರಶಸ್ತಿಯೇ ವಿನಃ ಕನ್ನಡದಲ್ಲಿ ಈ ಕೃತಿಯನ್ನು ಬರೆದ ಬಾನು ಮುಷ್ತಾಕ್ ಅಲ್ಲ ಕೊಟ್ಟಿದ್ದು. ಏನ್ ಸಿದ್ದರಾಮಯ್ಯ ಅವ್ರ ಕತೆ ರೀ, ಎಂತೆಂತ ಕೆಲಸ ಮಾಡ್ತಾರ್ರಿ ಸಿದ್ದರಾಮಯ್ಯ ಅವರು. ಮುಸಲ್ಮಾನರ ಓಟಿಗಾಗಿ ಇಡೀ ಹಿಂದೂ ಸಮಾಜನ, ದಸರಾ ಹಬ್ಬವನ್ನ, ಚಾಮುಂಡಮ್ಮನನ್ನ ಅವಮಾನ ಮಾಡೋದಕ್ಕಾಗಿ ಇನ್ನೊಂದು ಸಿದ್ಧವಾದರೂ ಕೂಡ ಈ ಜಾತಿವಾದಿ ಜಾತಿಯ ತೂತ ಹಿಂದೂಗಳು, ಸಿದ್ದರಾಮಯ್ಯನ ಇವನ್ ನಮ್ಮ ಜಾತಿಯವನು ಅನ್ನೋ ಹಿಂದೂಗಳಾದ ನಾವು ಇವನ್ನು ಬೆಂಬಲವಾಗಿ ನಿಂತ್ಬಿಟ್ಟು ನಮ್ಮ ಇಡೀ ಸಮಾಜನೇ ತಲೆ ತಗ್ಸುವಂಗ್ ಮಾಡ್ತಾ ಇದೆ. Shame to you. ನಮಸ್ಕಾರ.